ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
Swathi ತನ್ನ ಗಂಡನ ಜೊತೆಯಲ್ಲಿ ಶಿವಮೊಗ್ಗ ನಗರದಲ್ಲಿ ಸಂಸಾರ ನಡೆಸುತ್ತಿದ್ದಳು. ಅವಳ ಗಂಡ ಒಬ್ಬ ಬ್ಯುಸಿನೆಸ್ ಮ್ಯಾನ್. ಸದ್ಯದಲ್ಲೇ ಮದುವೆಯಾಗಿದ್ದುದರಿಂದ ಮಕ್ಕಳ ಬಗ್ಗೆ ಇನ್ನೂ ಪ್ಲಾನ್ ಮಾಡಿರಲಿಲ್ಲ. ಇತ್ತೀಚೆಗೆ ಅವರ ಜೊತೆಯಲ್ಲಿ ಸ್ವಾತಿಯ ಗಂಡನ ತಂಗಿ ಸ್ಫೂರ್ತಿ ಕೂಡ ಬಂದು ಉಳಿದುಕೊಂಡಿದ್ದಳು. ಅವಳಿನ್ನೂ ಪಿಯುಸಿ ಓದುತ್ತಿದ್ದಳು. ಊರಿನಲ್ಲಿ ಚೆನ್ನಾಗಿರೋ ಕಾಲೇಜು ಇಲ್ಲದ ಕಾರಣ ಸ್ವಾತಿಯ ಗಂಡ ರಂಜಿತ್ ಅವಳನ್ನು ನಗರಕ್ಕೆ ಕರೆತಂದಿದ್ದ. ಸ್ಫೂರ್ತಿ ಬಂದ ಮೇಲಿಂದ ಸ್ವಾತಿಗೆ ಸ್ವಲ್ಪ ಸಂತೋಷವಾಯಿತು. ಯಾಕೆಂದರೆ ರಂಜಿತ್ ಆಗಾಗ ಬ್ಯುಸಿನೆಸ್ ಟ್ರಿಪ್ ಅಂತ ಹೊರಗಡೆನೇ ಇರುತ್ತಿದ್ದ. ಅವಾಗ ಒಬ್ಬಳೇ ಇರುತ್ತಿದ್ದ ಸ್ವಾತಿಗೆ ಈಗ ಒಳ್ಳೆಯ ಕಂಪನಿ ಸಿಕ್ಕಿದಂತಾಯಿತು. ರಂಜಿತ್ ಕೂಡ ಅದೇ ಉದ್ದೇಶದಿಂದ ಸ್ಫೂರ್ತಿಯನ್ನು ಕರೆತಂದಿದ್ದ. ಸ್ಫೂರ್ತಿ ಬಂದದ್ದು ಸ್ವಾತಿಗೆ ಒಂದು ರೀತಿಯಲ್ಲಿ ಸಂತೋಷವಾದರೆ ಇನ್ನೊಂದು ರೀತಿಯಲ್ಲಿ ಸ್ವಲ್ಪ ಕಷ್ಟವಾಗಿತ್ತು. ಯಾಕಂದರೆ ಸ್ವಾತಿ ಸ್ವಲ್ಪ ಗುಟ್ಟು ನಡೆಸುತ್ತಿದ್ದಳು. ಅವಳ ಫ್ಲಾಶ್ಬ್ಯಾಕ್ ಸ್ವಲ್ಪ ಸ್ವಾರಸ್ಯಕರವಾಗಿದೆ. ಹಾಗೆ ನೋಡಿದರೆ ಮದುವೆಗೆ ಮುಂಚೆ ಸ್ವಾತಿ ತುಂಬಾ ಆಟ ಆಡಿದ್ದಳು. ಅವಳ ಬಗ್ಗೆ ಅವಳ ಕಾಲೇಜು ಫ್ರೆಂಡ್ಸ್ ಚೆನ್ನಾಗಿ ತಿಳಿದಿದ್ದರು. ಕಾಲೇಜು ಓದುತ್ತಿರುವಾಗ ಅವಳು ಜಾಸ್ತಿ ಹುಡುಗರ ಜೊತೆ ಸುತ್ತಾಡುತ್ತಿದ್ದಳು. ಅದರಲ್ಲೂ ಶರತ್ ಎಂಬವನು ಅವಳ ಜೊತೆಯಲ್ಲಿ ಜಾಸ್ತಿ ಸಮಯ ಇದ್ದ. ಸ್ವಾತಿ ನೋಡಲು ತುಂಬಾ ಸುಂದರಿಯಾಗಿದ್ದಳು. ದೊಡ್ಡ ದೊಡ್ಡ ಕಣ್ಣುಗಳು, ಎಂಥವರನ್ನಾದರೂ ಒಮ್ಮೆ ಜೋರಾಗಿ ಉಸಿರಾಡುವ ಹಾಗೆ ಮಾಡಿಸುವ ದೊಡ್ಡ ಗಾತ್ರದ ಮೊಸಂಬಿಗಳು, ಎಲ್ಲವೂ ಆಕರ್ಷಕವಾಗಿದ್ದವು. ಹೀಗಾಗಿ ಸುಂದರಿಯಾಗಿದ್ದ ಸ್ವಾತಿಯ ಮೇಲೆ ಬಹಳ ಜನರ ಕಣ್ಣಿತ್ತು. ಆದರೆ ಶರತ್ ಮಾತ್ರ ಸ್ವಾತಿಯ ಸ್ನೇಹ ಸಂಪಾದಿಸುವುದರಲ್ಲಿ ಯಶಸ್ವಿಯಾಗಿದ್ದ. ಕಾಲೇಜು ಟೆರೇಸ್ ಮೇಲೆ ಯಾರೂ ಇಲ್ಲದಿರುವಾಗ ಅವರಿಬ್ಬರೂ ಸೇರುತ್ತಿದ್ದರು. ಅದನ್ನು ಕೆಲವರು ನೋಡಿದ್ದರು. ಹಾಗಾಗಿ ಕಾಲೇಜಲ್ಲಿ ಅವರಿಬ್ಬರ ಜೋಡಿ ಒಳ್ಳೆ ಫೇಮಸ್ ಆಗಿತ್ತು.
ಮೊದಮೊದಲು ಕಾಲೇಜು ಅಲ್ಲಿ ಮಾತ್ರ ನಡೆಯುತ್ತಿದ್ದ ಪ್ರೇಮದಾಟ ಆಮೇಲೆ ಶರತ್ನ
ರೂಮಿನವರೆಗೂ ಹೋಗಿತ್ತು. ಒಮ್ಮೆ ಅವಳು ಶರತ್ ಜೊತೆ ರೂಮಿನಲ್ಲಿ ಕಳ್ಳಾಟ ನಡೆಸುವಾಗ ಮನೆಯ
ಓನರ್ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಳು.
ಹೇಗೋ ತಪ್ಪಿಸಿಕೊಂಡು ಅವಸರದಲ್ಲಿ ಹೋಗುವಾಗ ಗಾಡಿ ಸ್ಕಿಡ್ ಆಗಿ ಬಿದ್ದು ಕಾಲು ಮುರಿದುಕೊಂಡಿದ್ದಳು. ಅವಳ ಅದೃಷ್ಟ ಚೆನ್ನಾಗಿ ಇದ್ದುದರಿಂದ ಆ ಘಟನೆ ಜಾಸ್ತಿ ಜನರಿಗೆ ತಿಳಿಯಲಿಲ್ಲ. ಅಲ್ಲಿ ನಡೆದಿರುವ ಕೆಲವು ವಿಚಾರಗಳನ್ನು ಸ್ವಾತಿಯೇ ತನ್ನ ಕೆಲವು ಗೆಳತಿಯರಲ್ಲಿ ಹೇಳಿದ್ದಳು. ಮದುವೆಯಾದ ಹೊಸದರಲ್ಲಿ ಸ್ವಾತಿಗೆ ತನ್ನ ಕಾಲೇಜು ದಿನಗಳ ಸುಂದರ ಕ್ಷಣಗಳು ಆಗಾಗ ಕಣ್ಮುಂದೆ ಬರುತ್ತಿದ್ದವು. ಗಂಡ ಬೇರೆ ಆಗಾಗ ಕೆಲಸದ ಮೇಲೆ ಬೇರೆ ಊರುಗಳಿಗೆ ಹೋಗುತ್ತಿದ್ದಾಗ ಒಬ್ಬಳಿಗೆ ಮನೆಯಲ್ಲಿ ಇರುವುದು ಕಷ್ಟವಾಗುತ್ತಿತ್ತು. ಆದರೆ ಬೇರೆ ದಾರಿ ಇರದೆ ಹೇಗೋ ಕಾಲ ಕಳೆಯುತ್ತಿದ್ದಳು. ಮದುವೆಯ ನಂತರ ತನ್ನ ಹಳೆಯ ಕಾಂಟಾಕ್ಟ್ಗಳನ್ನು ಕಟ್ ಮಾಡಿಕೊಂಡಿದ್ದಳು. ಆದರೆ ಈಗ ಒಬ್ಬಳೇ ಸಮಯ ಕಳೆಯುವುದು ಸ್ವಲ್ಪ ಕಷ್ಟ ಅನ್ನಿಸಿದಾಗ ಗಂಡ ಇಲ್ಲದಿರುವ ಸಮಯದಲ್ಲಿ ತನ್ನ ಕೆಲವು ಫ್ರೆಂಡ್ಸ್ಗಳಿಗೆ ತನ್ನ ಹೊಸ ಕಾಂಟಾಕ್ಟ್ ನಂಬರ್ ಕೊಟ್ಟಿದ್ದಳು. ತಾನು ಫೋನ್ ಮಾಡಿದಾಗ ಮಾತ್ರ.
ಮಾತನಾಡಲು ಹೇಳಿ ಸೀಕ್ರೆಟ್ ಕಾಯ್ದುಕೊಂಡಿದ್ದಳು. ಹೀಗೆ ಒಂದಿನ ಅವಳ ಗಂಡ ಮೂರು ದಿನ ಬರುವುದಿಲ್ಲ ಎಂದು ತಿಳಿದಾಗ ತಡೆಯಲಾಗದೆ ಶರತ್ಗೆ ಕಾಲ್ ಮಾಡಿಬಿಟ್ಟಳು. ಅವನು ಕಾಲ್ ಮಾಡಿ ಗಂಟೆಗಟ್ಟಲೆ ಮಾತನಾಡಿದ. ಮಾತನಾಡುತ್ತಾ ಇರುವಾಗ ಹಳೆಯ ನೆನಪುಗಳೆಲ್ಲ ಮರುಕಳಿಸಿದವು. ಏನಾದಾರಾಗಲಿ ಆತನ ಕರೆಸಿಕೊಳ್ಳಬೇಕೆಂದು ಶರತ್ಗೆ ಒಮ್ಮೆ ಮನೆಗೆ ಬರಲು ಹೇಳಿದಳು. ಮೊದಲೇ ಸ್ವಾತಿಯ ಬಗ್ಗೆ ತಿಳಿದಿದ್ದ ಶರತ್ ಸಂತೋಷದಿಂದ ಅವರ ಮನೆಗೆ ಬಂದನು. ಸಂಜೆ ತನಕ ಅವನ ಜೊತೆ ಕಾಲ ಕಳೆದು ಆಮೇಲೆ ಅವನನ್ನು ಮನೆಗೆ ಕಳುಹಿಸಿಕೊಟ್ಟಳು. ಇದು ಸ್ವಾತಿ ಒಬ್ಬಳೇ ಇರುವಾಗ ಕೆಲವು ಬಾರಿ ನಡೆದಿತ್ತು. ಆಗ ಸ್ವಾತಿ ಒಬ್ಬಳೇ ಇರುತ್ತಿದ್ದುದರಿಂದ ಬೇರೆ ಯಾರಿಗೂ ಈ ವಿಷಯ ತಿಳಿಯುತ್ತಿರಲಿಲ್ಲ. ಆದರೆ ಈಗ ಕಥೆಯೇ ಬೇರೆ. ಸ್ಫೂರ್ತಿ ಬಂದು ಇವರ ಜೊತೆ ಇರುವುದರಿಂದ ಶರತ್ ನನ್ನ ಕರೆಸಿಕೊಳ್ಳುವುದು ಅಸಾಧ್ಯದ ಮಾತು ಅಂತ ಸ್ವಾತಿಗೆ ಮನದಟ್ಟಾಯಿತು. ಆದರೆ ಅವಳ ಮನಸ್ಸು ಕೇಳಬೇಕಲ್ಲ. ಶರತ್ ತೋರಿಸಿಕೊಟ್ಟ ರುಚಿ ಆ ರೀತಿ ಇತ್ತು. ಅದಕ್ಕಾಗಿ ಸ್ವಾತಿ ಒಂದು ಪ್ಲಾನ್ ಮಾಡಿಯೇ ಬಿಟ್ಟಳು. ಸ್ಫೂರ್ತಿ ಹೇಗಿದ್ದರೂ ಹೊಸದಾಗಿ ಪಿಯುಸಿ ಓದಲು ಸೇರಿದ್ದಾಳೆ. ಅವಳಿಗೆ ಯಾರಾದರೂ ಟ್ಯೂಷನ್ ಹೇಳಿಕೊಟ್ಟರೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಶರತ್ ನನ್ನ ನೇಮಿಸಿದರೆ ಹೇಗೆ ಅಂತ ಆಲೋಚಿಸಿದಳು. ಆಗ ಅವನನ್ನು ಯಾವಾಗ ಬೇಕಾದರೂ ಮನೆಗೆ ಕರೆಸಿಕೊಳ್ಳಬಹುದು ಅಂತ ತೀರ್ಮಾನಿಸಿದಳು. ಗಂಡನ ಬಳಿ ಈ ವಿಷಯ ಪ್ರಸ್ತಾಪಿಸಿದಳು. ಸ್ಫೂರ್ತಿ ಹೊಸದಾಗಿ ನಗರಕ್ಕೆ ಬಂದಿದ್ದಾಳೆ, ಅವಳಿಗೆ ಒಮ್ಮೆಲೇ ಓದುವುದು ಕಷ್ಟ ಆಗಬಹುದು, ಹಾಗಾಗಿ ನಾವ್ಯಾಕೆ ಅವಳನ್ನು ಟ್ಯೂಷನ್ಗೆ ಸೇರಿಸಬಾರದು ಅಂತ ಕೇಳಿದಳು. ತನ್ನ ತಂಗಿಯ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸುತ್ತಿರುವ ತನ್ನ ಪತ್ನಿಯನ್ನು ಕಂಡು ರಂಜಿತ್ ಹೆಮ್ಮೆ ಪಟ್ಟನು. ಸರಿ, ನಿನಗಿಷ್ಟವಾದ ಟ್ಯೂಷನ್ಗೆ ಸೇರಿಸು ಅಂತ ರಂಜಿತ್ ತನ್ನ ಹೆಂಡತಿಗೆ ಹೇಳಿದನು. ಅದನ್ನು ಕೇಳಿ ಸ್ವಾತಿ, ಇಲ್ಲಿ ಹತ್ತಿರದಲ್ಲಿ ಯಾವ ಟ್ಯೂಷನ್ ಕ್ಲಾಸ್ ಇಲ್ಲ, ಆದರೆ ನನಗೆ ಗೊತ್ತಿರೋರು ಒಬ್ಬರಿದ್ದಾರೆ, ನಾನು ಅವರ ಹತ್ತಿರ ಕೇಳಿ ನೋಡುತ್ತೇನೆ, ಅವರು ನಮ್ಮ ಮನೆಗೆ ಬಂದು ಟ್ಯೂಷನ್ ಕೊಡುತ್ತಾರೆ ಅಂದಳು. ರಂಜಿತ್ ಅವಳ ಮಾತಿಗೆ ಒಪ್ಪಿದನು. ತನ್ನ ತಂಗಿಯ ಸಲುವಾಗಿ ನೀನು ಎಷ್ಟೊಂದು ಕೇರ್ ಮಾಡುತ್ತಿದ್ದೀಯಾ ಅಂತ ಅವಳನ್ನು ಹೊಗಳಿದನು. ನಮ್ಮ ಸ್ಫೂರ್ತಿಗಾಗಿ ಇಷ್ಟನ್ನೂ ಮಾಡದಿದ್ದರೆ ಹೇಗೆ ರೀ ಅಂತ ನಾಟಕ ಆಡಿದಳು. ಗಂಡನ ಒಪ್ಪಿಗೆ ಸಿಕ್ಕಿದ್ದುದಕ್ಕಾಗಿ ಸಂತೋಷಪಟ್ಟಳು. ಶರತ್ಗೆ ಕಾಲ್ ಮಾಡಿ ತಾನು ಮಾಡಿರುವ ಪ್ಲಾನ್ ಬಗ್ಗೆ ಹೇಳಿದಳು. ಟ್ಯೂಷನ್ ಕೊಡೋ ನೆಪದಲ್ಲಿ ತನ್ನ ಮನೆಗೆ ಇನ್ನು ಮೇಲೆ ಯಾವಾಗ ಬೇಕಾದರೂ ಬರಬಹುದು ಅಂದಳು. ಶರತ್ಗೂ ಕೂಡ ಸಂತೋಷವಾಯಿತು. ರಂಜಿತ್ ಇಲ್ಲದಿರುವ ಸಮಯದಲ್ಲಿ ಶರತ್ ನನ್ನ ಸ್ವಾತಿ ಮನೆಗೆ ಕರೆಸಿದಳು. ಸ್ಫೂರ್ತಿ ಕಾಲೇಜು ಮುಗಿಸಿ ಮನೆಗೆ ಬಂದಾಗ ಅತ್ತಿಗೆ ಯಾವುದೋ ಗಂಡಸಿನ ಜೊತೆ ನಗುನಗುತ್ತಾ ಮಾತನಾಡುತ್ತಿರುವುದನ್ನ ಸ್ಫೂರ್ತಿ ನೋಡಿ ಆಶ್ಚರ್ಯಪಟ್ಟಳು. ಅವಳನ್ನು ಕಂಡ ಸ್ವಾತಿ ಶರತ್ ನನ್ನ ಪರಿಚಯ ಮಾಡಿಕೊಟ್ಟಳು. ಇನ್ನು ಮೇಲೆ ಇವರು ನಿನಗೆ ಟ್ಯೂಷನ್ ಹೇಳಿಕೊಡುತ್ತಾರೆ, ಅವರು ಹೇಳಿದ ಹಾಗೆ ಕೇಳಬೇಕು ಅಂದಳು. ಸ್ಫೂರ್ತಿ ಆಯ್ತು ಅಂತ ಒಪ್ಪಿಕೊಂಡಳು. ಸರಿ, ನೀವು ಹೋಗಿ ರೂಮಲ್ಲಿ ಓದಿಕೊಳ್ಳಿ, ನಾನು ನಿಮಗೆ ಕಾಫಿ ಮಾಡಿ ತರುತ್ತೇನೆ ಎಂದು ಸ್ವಾತಿ ಅಡುಗೆ ಮನೆ ಕಡೆ ನಡೆದಳು. ಶರತ್ ನೋಡಲು ಚೆನ್ನಾಗಿದ್ದನು. ಸ್ಫೂರ್ತಿ ಅವನನ್ನು ಒಮ್ಮೆ ಮೇಲಿಂದ ಕೆಳಗೆ ಗಮನಿಸಿದಳು. ಅವಳ ನೋಟವನ್ನು ನೋಡಿ ಶರತ್, ಏನ್ ನೋಡ್ತಾ ಇದ್ದೀಯಾ ಅಂತ ಕೇಳಿದ. ಏನಿಲ್ಲ ಅಂತ ತಲೆ ತಗ್ಗಿಸಿದಳು. ಇನ್ನೇಲೆ ನನ್ನತ್ರ ಯಾವ ಸಂಕೋಚ ಇರದೆ ಮಾತನಾಡಬೇಕು ಅಂದನು. ಸ್ಫೂರ್ತಿ ಆಯ್ತು ಎಂದು ತಲೆ ಅಲ್ಲಾಡಿಸಿದಳು. ಶರತ್ ಸ್ಫೂರ್ತಿಗೆ ಒಂದು ಚಾಪ್ಟರ್ ಬಗ್ಗೆ ವಿವರಿಸಿ ಅವಳಿಗೆ ಬರೆಯುವ ಕೆಲಸ ಕೊಟ್ಟನು. ಅವಳು ಬರೆಯುತ್ತಿರುವಾಗ ಅವಳ ಸೌಂದರ್ಯವನ್ನು ಕಣ್ಣಲ್ಲೇ ಅರೆದು ಕುಡಿಯುತ್ತಿದ್ದನು. ಅವನ ದೃಷ್ಟಿ ಸ್ಫೂರ್ತಿಗೆ ಸ್ವಲ್ಪ ಮುಜುಗರ ತರಿಸುವಂತಿತ್ತು. ಆದರೂ ತನ್ನ ಕೆಲಸದಲ್ಲಿ ಬ್ಯುಸಿಯಾದಳು. ಹೀಗೆ ಒಂದೆರಡು ದಿನ ಕಳೆಯಿತು. ಶರತ್ ಸಮಯ ಸಿಕ್ಕಾಗಲೆಲ್ಲ ಸ್ಫೂರ್ತಿಯ ಕೈ ಹಿಡಿದು ಮಾತಾಡೋದು, ಬೆನ್ನು ತಟ್ಟೋದು ಮಾಡುತ್ತಿದ್ದನು. ಸ್ಫೂರ್ತಿಗೆ ಶರತ್ ಸ್ವಲ್ಪ ಜಾಸ್ತಿಯೇ ಸಲುಗೆ ತೆಗೆದುಕೊಳ್ಳುತ್ತಿದ್ದಾನೆ ಅಂತ ಅನ್ನಿಸಿದಾಗೆಲ್ಲ ಶರತ್ ಇದ್ದಕ್ಕಿದ್ದಂತೆ ಸೀರಿಯಸ್ ಆಗಿರೋ ಥರ ಇರುತ್ತಿದ್ದನು. ಹಾಗಾಗಿ ಸ್ಫೂರ್ತಿಗೆ ಅವನ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳೋಕೆ ಆಗಲಿಲ್ಲ. ದಿನ ಕಳೆದಂತೆ ಶರತ್ ತನ್ನನ್ನು ಮುಟ್ಟಿ ಮಾತನಾಡಿಸುವುದನ್ನು ಸ್ಫೂರ್ತಿ ತನಗೆ ಅರಿವಿಲ್ಲದೆಯೇ ಇಷ್ಟಪಡಲು ಆರಂಭಿಸಿದಳು. ಅಷ್ಟಕ್ಕೂ ಅವಳ ವಯಸ್ಸೇ ಅಂಥದ್ದು, ಗೊಂದಲದಲ್ಲೂ ಸುಖ ಕಾಣುವ ವಯಸ್ಸು ಅದು. ಹೀಗೆ ಟ್ಯೂಷನ್ ಚೆನ್ನಾಗಿ ನಡೆಯುತ್ತಿತ್ತು. ಒಂದಿನ ಸ್ಫೂರ್ತಿಗೊಂದು ಆಶ್ಚರ್ಯ ಕಾದಿತ್ತು. ಆ ದಿನ ಟ್ಯೂಷನ್ ಕೊಡೋಕೆ ಬಂದಿರುವ ಶರತ್ ಸ್ಫೂರ್ತಿಗೆ, ಇಷ್ಟು ದಿನ ನೀನು ಹೇಗೆ ಕಲಿತುಕೊಂಡಿದ್ದೀಯಾ ಅಂತ ನೋಡೋಕೆ ಒಂದು ಟೆಸ್ಟ್ ತೆಗೆದುಕೊಳ್ಳುತ್ತೇನೆ ಅಂದನು. ಸ್ಫೂರ್ತಿ ಅದಕ್ಕೆ ಒಪ್ಪಿಕೊಂಡಳು. ಶರತ್ ಅವಳಿಗೆ ಕ್ವೆಶ್ಚನ್ ಪೇಪರ್ ಕೊಟ್ಟು ಆನ್ಸರ್ ಬರೆಯಲು ಹೇಳಿ ರೂಮಿನಿಂದ ಹೊರಗಡೆ ಬಂದನು. ಅಲ್ಲಿಂದ ನೇರವಾಗಿ ಸ್ವಾತಿಯನ್ನು ಹುಡುಕುತ್ತಾ ಅಡುಗೆ ಮನೆಗೆ ಹೋದನು. ರೆಡ್ ಟೀ ಶರ್ಟ್ ಮತ್ತು ಒಂದು ಶೋರ್ಟ್ಸ್ ಧರಿಸಿಕೊಂಡು ಸ್ವಾತಿ ಅಡುಗೆ ಮನೆಯಲ್ಲಿ ಅಡುಗೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದಳು. ಶರತ್ ಅವಳ ಹಿಂದೆ ಹೋಗಿ ನಿಂತನು. ದಪ್ಪನೆಯ ದಿಬ್ಬಗಳು ಅವನನ್ನು ಕೆಣಕುತ್ತಿದ್ದವು. ಹಾಗೆ ಹಿಂದಿನಿಂದ ಅವಳನ್ನು ಒಮ್ಮೆ ತಬ್ಬಿಕೊಂಡನು. ಆಶ್ಚರ್ಯದಿಂದ ಸ್ವಾತಿ ಒಮ್ಮೆಲೇ ಹಿಂದಕ್ಕೆ ತಿರುಗಿ ನೋಡಿದಾಗ ಶರತ್ ಅಂತ ಗೊತ್ತಾಯಿತು. ಅಯ್ಯೋ ಶರತ್, ಏನಿದು, ಬಿಡು, ಸ್ಫೂರ್ತಿ ಬಂದು ನೋಡಿದರೆ ಕಷ್ಟ ಅಂದಳು. ಆಗ ಶರತ್, ಆ ಯೋಚನೆ ಬೇಡ, ಅವಳು ಸದ್ಯಕ್ಕೆ ಹೊರಗಡೆ ಬರೋದಿಲ್ಲ, ಅವಳಿಗೆ ಒಂದು ಗಂಟೆಗೆ ಬೇಕಾಗುವಷ್ಟು ಕೆಲಸ ಕೊಟ್ಟು ಬಂದಿದ್ದೇನೆ ಅಂದ. ಓ ಹೌದಾ ಕಳ್ಳ, ಎಷ್ಟು ಪ್ಲಾನ್ ಮಾಡಿ ಬಂದಿದ್ದೀಯಾ ಅಂತ ಅವನನ್ನೊಮ್ಮೆ ತಬ್ಬಿ ಮುದ್ದು ಕೊಟ್ಟಳು. ನೀನು ಬೇಗ ಟ್ಯೂಷನ್ ಮುಗಿಸು, ನಾನು ನಿಮಗೆ ಏನಾದ್ರೂ ಬಿಸಿಯಾಗಿ ಅಡುಗೆ ಮಾಡ್ತೇನೆ ಅಂದಳು. ಆಗ ಶರತ್, ನನಗೆ ಆ ಊಟ ಬೇಡ, ಈ ಊಟ ಬೇಕು ಅಂತ ಅವಳನ್ನು ತನ್ನೆಡೆಗೆ ಎಳೆದುಕೊಂಡ. ಬಹಳ ದಿನಗಳಿಂದ ಇಂತಹ ಅವಕಾಶ ಸಿಗದೆ ಕಾಯುತ್ತಿದ್ದ ಇಬ್ಬರಿಗೂ ಒಳ್ಳೆಯ ಔತಣಕೂಟ ಸಿಕ್ಕ ಹಾಗೆ ಆಗಿತ್ತು. ಮನಸ್ಸು ಬಂದ ರೀತಿಯಲ್ಲೆಲ್ಲ ಮುಂದುವರೆದರು. ತಾವಿರುವ ಜಗವನ್ನೇ ಮರೆತು ಆ ಕ್ಷಣವನ್ನು ಸವಿಯುತ್ತಿರುವಾಗ ಹೊರಗಡೆ ಏನೋ ಸದ್ದಾಯಿತು. ಶರತ್ ಕೈಯಿಂದ ತನ್ನನ್ನು ಬಿಡಿಸಿಕೊಂಡು ಸ್ವಾತಿ ಅಡುಗೆ ಮನೆಯಿಂದ ಹೊರಗಡೆ ಬಂದಳು. ಅಷ್ಟರಲ್ಲಿ ಸ್ಫೂರ್ತಿ ಇರುವ ರೂಮಿನ ಬಾಗಿಲ ಸದ್ದಾಯಿತು. ತಾನು ಶರತ್ ಜೊತೆ ಇರುವುದನ್ನು ಸ್ಫೂರ್ತಿ ನೋಡಿದ್ದಾಳೆನ್ನುವುದು ಅವಳಿಗೆ ಖಚಿತವಾಯಿತು. ಅಯ್ಯೋ, ಅವಳು ನನ್ನ ಗಂಡನಿಗೆ ಈ ವಿಷಯ ತಿಳಿಸಿಕೊಟ್ಟರೆ ಏನು ಗತಿ ಅಂತ ದಿಗಿಲಾದಳು. ಮದುವೆಯ ನಂತರವೂ ತನ್ನ ಈ ಆಟವನ್ನು ಮುಂದುವರೆಸಿದ್ದಕ್ಕೆ ಎಂತಹ ಗತಿ ಬಂತು ಅಂತ ತನ್ನಷ್ಟಕ್ಕೆ ಗೋಳಾಡಿದಳು. ಹೇಗಾದರೂ ಮಾಡಿ ಸ್ಫೂರ್ತಿಯ ಕಾಲನ್ನು ಹಿಡಿದಾದರೂ ಅವಳು ಈ ವಿಷಯವನ್ನು ತನ್ನ ಗಂಡನಿಗೆ ತಿಳಿಸದಂತೆ ಕೇಳಿಕೊಳ್ಳಬೇಕು, ಅದೊಂದಕ್ಕೆ ಅವಳಲ್ಲಿ ಕ್ಷಮೆ ಕೇಳಬೇಕು ಅಂತ ಅವಳ ರೂಮಿಗೆ ಹೋದಳು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.